ಹಮಾಸ್ ಮೇಲೆ ಇಸ್ರೇಲ್ ವಾಯುದಾಳಿಯನ್ನ ನಡೆಸಿದೆ. ಇಸ್ರೇಲ್ನ ಈ ನಡೆಯನ್ನ ಹೇಡಿತನ ಅಂತ ಹೇಳಿದ ಕತಾರ್. ಇಸ್ರೇಲ್ನ ಹೇಡಿತನದ ಈ ವರ್ತನೆ ನಿಜಕ್ಕೂ ಕೂಡ ಖಂಡನೀಯ. ಬೆನ್ಹಿಂದೆ ಚೂರಿ ಹಾಕೋ ಈ ಇಸ್ರೇಲ್ ತನ್ನ ಕ್ರೌರ್ಯವನ್ನ ಇನ್ನೂ ಕೂಡ ಮುಂದುವರಿಸಿದೆ. ನಮಸ್ಕಾರ. ಕಳೆದ ಎರಡು ವರ್ಷದಿಂದ ಪ್ಯಾಲೆಸ್ತೀನ್ ಮೇಲೆ ಇಸ್ರೇಲ್ ದಾಳಿಯನ್ನ ನಡೆಸಿ ತನ್ನ ಕ್ರೂರತ್ವವನ್ನ ಮೆರಿತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಆರಂಭವಾದ ಇಸ್ರೇಲ್ ಕ್ರೌರ್ಯ ಎಂದಿಗೂ ಕೂಡ ಮುಂದುವರೆದಿದೆ. ಈ ಎರಡು ವರ್ಷಗಳಲ್ಲಿ ಗಾಜಾ ಪಟ್ಟಿಯಲ್ಲಿನ ಮಹಿಳೆಯರು, ಮಕ್ಕಳು, ವೃದ್ಧರು ಸೇರಿದಂತೆ ಅರವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಪ್ಯಾಲೆಸ್ತೀನರನ್ನ ಇಸ್ರೇಲ್ ದಾರುಣವಾಗಿ ಕೊಂದಿದೆ. ಗಾಜಾದಲ್ಲಿ ವಾಸಿಸ್ತಾ ಇರೋ ಇಪ್ಪತ್ಮೂರು ಲಕ್ಷ ಜನರು ದಿನನಿತ್ಯ ಆತಂಕ, ಭಯದಲ್ಲಿನೇ ಬದುಕ್ತಾ ಇದ್ದಾರೆ. ಆಹಾರ, ವೈದ್ಯಕೀಯ ಸೌಲಭ್ಯಗಳಿಲ್ಲದೆ ಬಳಲ್ತಾ ಇದ್ದಾರೆ. ನೆರವಿಗಾಗಿ ಎದುರನ್ನ ನೋಡ್ತಾ ಇದ್ದಾರೆ. ಈ ನಡುವೆ ಪ್ಯಾಲೆಸ್ತೀನ್ನ ಹಮಾಸ್ ಸಂಘಟನೆಯನ್ನ ಕದನ ವಿರಾಮದ ಮಾತುಕತೆಗಾಗಿ ಕತಾರ್ ರಾಜಧಾನಿ ದೋಹಾಗೆ ಕರೆದಿದ್ದ ಇಸ್ರೇಲ್ ಬೆನ್ನ ಹಿಂದೆ ಚೂರಿಯನ್ನ ಹಾಕಿದೆ. ಹಮಾಸ್ ಸಂಘಟಕರು ನೆಲೆಸಿದ್ದ ದೋಹಾದಲ್ಲಿನ ಕಟ್ಟಡಗಳ ಮೇಲೆ ದಾಳಿಯನ್ನ ನಡೆಸಿದೆ. ಹೌದು, ಕತಾರ್ ರಾಜಧಾನಿ ದೋಹಾದಲ್ಲಿ ಗಾಜಾ ಕದನ ವಿರಾಮ ಪ್ರಸ್ತಾಪದ ಬಗ್ಗೆ ಚರ್ಚಿಸ್ತಾ ಇದ್ದ ಹಮಾಸ್ ನಾಯಕರ ಅನೇಕ ವಸತಿ ಕಟ್ಟಡಗಳ ಮೇಲೆ ಇಸ್ರೇಲ್ ಮಂಗಳವಾರ ರಾತ್ರಿ ವಾಯುದಾಳಿಯನ್ನ ನಡೆಸಿರುವುದಾಗಿ ವರದಿಯಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮೂರು ಮೂವತ್ತರ ಸುಮಾರಿಗೆ ಲಕ್ತೈಫಿಯಾ ಪ್ರದೇಶದ ವಸತಿ ಪ್ರದೇಶಗಳಲ್ಲಿ ಸರಣಿ ಸ್ಫೋಟಗಳು ಸಂಭವಿಸಿದೆ. ದೊಡ್ಡ ಪ್ರಮಾಣದ ಹೊಗೆಯೊಂದಿಗೆ ಸ್ಫೋಟ ಕಾಣಿಸಿಕೊಂಡಿದೆ. ಈ ದಾಳಿಯಲ್ಲಿ ಹಮಾಸ್ ಮುಖ್ಯಸ್ಥ ಖಲೀಲ್ ಅಲ್ ಹೈ ಅವರ ಮಗ ಹಮೀಮ್ ಅಲ್ ಹೈ ಮತ್ತು ಕಚೇರಿಯ ನಿರ್ದೇಶಕ ಜಿಹಾದ್ ಲಬಾದ್ ಸಾವನ್ನಪ್ಪಿದ್ದಾರೆ ಅಂತ ಪ್ಯಾಲೆಸ್ತೀನ್ ಮಾಧ್ಯಮ ವರದಿಯನ್ನ ಮಾಡಿದೆ. ಈ ದಾಳಿಯನ್ನ ಇಸ್ರೇಲ್ ಮಿಲಿಟರಿ ಪಡೆ ಐಡಿಎಫ್ ಖಚಿತಪಡಿಸಿದೆ. ಹಮಾಸ್ ಉಗ್ರ ಸಂಘಟನೆಯ ಹಿರಿಯ ನಾಯಕರನ್ನ ಗುರಿ ಮಾಡಿಕೊಂಡು ಐಡಿಎಫ್ ಮತ್ತು ಐಎಸ್ಎ ಭದ್ರತಾ ಏಜೆನ್ಸಿ ಈ ದಾಳಿಯನ್ನ ನಡೆಸಿರೋದಾಗಿ ಹೇಳಿದೆ. ಈ ದಾಳಿ ದೋಹಾದಲ್ಲಿ ನಡೆದಿದೆಯಾ ಅಥವಾ ಬೇರೆ ಎಲ್ಲಿಯಾದ್ರೂ ನಡೆದಿದೆಯಾ ಅನ್ನೋದನ್ನ ಐಡಿಎಫ್ ಸ್ಪಷ್ಟಪಡಿಸಿಲ್ಲ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕದನ ವಿರಾಮ ಮತ್ತು ಒತ್ತೆಯಾಳು ಬಿಡುಗಡೆ ಪ್ರಸ್ತಾಪವನ್ನ ಒಪ್ಪಿಕೊಳ್ಳೋದಕ್ಕೆ ಇದು ಕೊನೆಯ ಅವಕಾಶ ಅಂತ ಹಮಾಸ್ಗೆ ಎಚ್ಚರಿಕೆಯನ್ನ ನೀಡಿದ್ರು. ಆ ಬೆನ್ನಲ್ಲೇ ಹಮಾಸ್ ನಾಯಕರನ್ನ ಗುರಿ ಮಾಡಿಕೊಂಡು ವಾಯುದಾಳಿಯನ್ನ ನಡೆಸಲಾಗಿದೆ. ಕತಾರ್ನಲ್ಲಿ ಹಮಾಸ್ ಮೇಲಿನ ದಾಳಿಯ ಬಗ್ಗೆ ಅಮೆರಿಕಾಗೆ ಮುಂಚಿತವಾಗಿ ತಿಳಿಸಲಾಗಿತ್ತು ಮತ್ತು ಈ ಕ್ರಮಕ್ಕೆ ವಾಷಿಂಗ್ಟನ್ನಿಂದ ಸಂಪೂರ್ಣ ಬೆಂಬಲ ದೊರೆತಿದೆ ಅಂತ ಇಸ್ರೇಲ್ನ ಅಧಿಕಾರಿಗಳು ಬಹಿರಂಗಪಡಿಸಿದ್ದಾರೆ. ಮತ್ತೊಂದ್ ಕಡೆ ಕತಾರ್ ಈ ದಾಳಿಯನ್ನ ಎಲ್ಲ ಅಂತಾರಾಷ್ಟ್ರೀಯ ಕಾನೂನುಗಳ ಸಂಪೂರ್ಣ ಉಲ್ಲಂಘನೆ ಅಂತ ಬಣ್ಣಿಸಿದೆ. ಈ ದಾಳಿ ತನ್ನ ಸಾರ್ವಭೌಮತ್ವ ಮತ್ತು ಭದ್ರತೆಗೆ ನೇರ ಬೆದರಿಕೆ ಮಾತ್ರ ಅಲ್ಲದೆ ದೋಹಾದಲ್ಲಿ ವಾಸಿಸ್ತಾ ಇರೋ ಕತಾರಿಗಳು ಮತ್ತು ವಿದೇಶಿ ನಾಗರಿಕರ ಜೀವಗಳಿಗೆ ಗಂಭೀರ ಅಪಾಯ ಆಗಿದೆ ಅಂತ ಕತಾರ್ನ ವಿದೇಶಾಂಗ ಸಚಿವಾಲಯ ಹೇಳಿದೆ.
ಸೊ ನೋಡಿದ್ರಲ್ಲ, ಕದನ ವಿರಾಮ ಘೋಷಣೆ ಮಾಡಿದ್ರೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವ ದಾಳಿಯನ್ನ ನಡೆಸಿದೆ. ಇಸ್ರೇಲ್ ತನ್ನ ಪರಾಕ್ರಮವನ್ನ ಅಮಾಯಕರ ಮೇಲೆ ತೋರಿಸ್ತಾ ಇದೆ. ಇಸ್ರೇಲ್ನ ಈ ಭಯಾನಕ ದಾಳಿಗೆ ಜನರು ನಿತ್ಯ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಊಟಕ್ಕಾಗಿ, ವಸತಿಗಾಗಿ ಪ್ಯಾಲೆಸ್ತೀನಿಯರು ಪರದಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಹಸಿವಿನಿಂದ ಕಂಗೆಟ್ಟವರ ಮೇಲೆಯೂ ಕೂಡ ಇಸ್ರೇಲ್ ತನ್ನ ಪೈಶಾಚಿಕ ಕೃತ್ಯವನ್ನ ಮೆರಿತಾ ಇದೆ. ಗಾಜಾ, ಲೆಬನಾನ್, ಸಿರಿಯಾ ಹಾಗೂ ಇರಾನ್ ಮೇಲೆ ದಾಳಿಯನ್ನ ನಡೆಸಿರೋ ನಡೆಸ್ತಾ ಇರೋ ಇಸ್ರೇಲ್ ವಿಶ್ವದ ಶಾಂತಿಯನ್ನ ಹಾಳು ಮಾಡ್ತಾ ಇದೆ. ತನ್ನ ಸುತ್ತಮುತ್ತ ಇರೋ ರಾಷ್ಟ್ರಗಳ ಜೊತೆಗೆ ಇಸ್ರೇಲ್ ಉತ್ತಮ ಬಾಂಧವ್ಯವನ್ನೇ ಹೊಂದಿಲ್ಲ. ಕ್ರೂರಿಯಂತೆ ತನ್ನ ನೆರೆ ರಾಷ್ಟ್ರಗಳ ಬಡ ಜನರನ್ನ ಕೊಲೆ ಮಾಡ್ತಾ ಇದೆ, ತನ್ನ ಕ್ರೂರತ್ವವನ್ನ ಮೆರಿತಾ ಇದೆ. ಗಾಜಾದಲ್ಲಿ ಕ್ರೂರತ್ವವನ್ನ ಮೆರೆದಿರೋ ಮೆರಿತಾ ಇರೋ ಇಸ್ರೇಲ್ ಚಿಕ್ಕ ಮಕ್ಕಳು ಅಂತಾನೂ ಕೂಡ ನೋಡದೆ ಅವರನ್ನ ಕೂಡ ಬಲಿ ತೆಗೆದುಕೊಂಡಿದೆ. ಹಲವು ಜನರ ಜೀವನವನ್ನ ನಾಶ ಮಾಡಿದೆ. ಇದೀಗ ಗಾಜಾ ಕದನ ವಿರಾಮ ಪ್ರಸ್ತಾಪದ ಬಗ್ಗೆ ಚರ್ಚಿಸ್ತಾ ಇದ್ದ ವೇಳೆ ಹಮಾಸ್ ನಾಯಕರ ಅನೇಕ ವಸತಿ ಕಟ್ಟಡಗಳ ಮೇಲೆ ಇಸ್ರೇಲ್ ವಾಯುದಾಳಿಯನ್ನ ನಡೆಸಿರೋದು ನಿಜಕ್ಕೂ ಕೂಡ ಇದು ಹೇಡಿತನ. ಕತಾರ್ ರಾಜಧಾನಿ ದೋಹಾದಲ್ಲಿ ಹಮಾಸ್ ನಾಯಕತ್ವದ ಮೇಲೆ ಇಸ್ರೇಲ್ ದಾಳಿಯನ್ನ ನಡೆಸಿರೋದಕ್ಕೆ ಜಾಗತಿಕವಾಗಿ ವ್ಯಾಪಕ ಖಂಡನೆ ಕೂಡ ವ್ಯಕ್ತ ಆಗಿದೆ. ಸೌದಿ ಅರೇಬಿಯಾ ಕೂಡ ಇಸ್ರೇಲ್ ದಾಳಿಯನ್ನ ಕ್ರೂರ ಆಕ್ರಮಣ ಅಂತ ಹೇಳಿದೆ. ಮಿತ್ರ ರಾಷ್ಟ್ರವಾಗಿರೋ ಕತಾರ್ನ ಸಾರ್ವಭೌಮತ್ವದ ಸ್ಪಷ್ಟ ಉಲ್ಲಂಘನೆ ಅಂತ ಹೇಳಿದೆ. ಈ ದಾಳಿಗೆ ತೀವ್ರ ಖಂಡನೆಯನ್ನ ವ್ಯಕ್ತಪಡಿಸಿರೋ ಸೌದಿ ವಿದೇಶಾಂಗ ಸಚಿವಾಲಯ ಕತಾರ್ ಜೊತೆ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದೆ. Turkey, Kuwait, U A E, Jordan, Iran, Iraq, Palestine, Yemen, Houthi ಗುಂಪು, Maldives, Pakistan, Lebanon, United Kingdom, France, Hamas, Lebanon, Morocco, Syria, Sudan, Egypt, Gulf Cooperation Council, Algeria, Kazakhstan, Spain, Libya, Mauritius, Oman, Italy, Germany, Europe ಒಕ್ಕೂಟ, ಭಾರತ ಸೇರಿದಂತೆ ಬಹುತೇಕ ಎಲ್ಲ ಪ್ರಮುಖ ರಾಷ್ಟ್ರಗಳು ಮತ್ತು ಗುಂಪುಗಳು ಇಸ್ರೇಲ್ನ ಈ ದಾಳಿಯನ್ನ ಖಂಡಿಸಿದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.